ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾಲಿಯು ತನಗೆ ಮಾಡಿದ ಅಪರಾಧಗಳನ್ನು ಸುಗ್ರೀವನು ರಾಮನಿಗೆ ತಿಳಿಸಿದುದು ಎಂಬ 9ನೆಯ ಸರ್ಗಕ್ಕೆ ಸ್ವಾಗತ. ರಾಮ, ಶತ್ರುಗಳ ಹುಟ್ಟಡಗಿಸತಕ್ಕ ನನ್ನಣ್ಣನಾದ ವಾಲಿಯನ್ನು ನಮ್ಮ ತಂದೆಯು ಅತಿ ಪ್ರೀತಿಯಿಂದ ಪೋಷಿಸುತ್ತಿದ್ದನು. ನಾನು ಹಾಗೆಯೇ ನನ್ನ ಅಣ್ಣನಲ್ಲಿ ಪರಮ ಪ್ರೇಮವನ್ನಿಟ್ಟಿದ್ದೆನು. ಶ್ರೀರಾಮನು ವಾಲಿ ಸುಗ್ರೀವರ ನಡುವೆ ಯಾವ ಕಾರಣದಿಂದಾಗಿ ವೈರ ಉಂಟಾಯಿತು ಎಂದು ಕೇಳಿದುದರಿಂದ ಅದರ ಕಾರಣವನ್ನು ಇಲ್ಲಿ ಸುಗ್ರೀವನು ರಾಮನಿಗೆ ತಿಳಿಸಿ ಹೇಳುತ್ತಿರುವನು. ಮುಂದುವರೆದು ಸುಗ್ರೀವನು ಹೇಳುತ್ತಾನೆ, ನಮ್ಮ ತಂದೆಯು ಮೃತನಾದ ಮೇಲೆ ಮಂತ್ರಿಗಳೆಲ್ಲರೂ ಸೇರಿ ಹಿರಿಯವನಾದ ವಾಲಿಯನ್ನು ವಾನರ ರಾಜ್ಯದಲ್ಲಿರಿಸಿ ಪಟ್ಟಾಭಿಷೇಕ ಮಾಡಿಸಿದರು. ಆ ವಾಲಿಯು ವಂಶ ಪರಂಪರೆಯಾಗಿ ಬಂದ ದೊಡ್ಡ ವಾನರ ರಾಜ್ಯವನ್ನು ನಿರಂಕುಶವಾಗಿ ಪರಿಪಾಲಿಸುತ್ತಿದ್ದನು. ನಾನು ಆತನಿಗೆ ಅತಿ ವಶ್ಯನಾಗಿ ಸರ್ವಕಾಲಗಳಲ್ಲಿಯೂ ಅವನಲ್ಲಿ ಸೇವಕನಂತೆ ನಡೆದುಕೊಳ್ಳುತ್ತಿದ್ದೆನು. ಈ ಸಂದರ್ಭದಲ್ಲಿ ದುಂದುಬಿ ಎಂಬುವನಿಗೆ ಹಿರಿಯ ಮಗನಾದ ಮಾಯಾವಿ ಎಂಬ ರಾಕ್ಷಸನೊಬ್ಬನಿದ್ದನು. ಆತನು ಬಹಳ ವೀರ್ಯವಂತನು. ಒಂದು ಹೆಂಗಸಿನ ನಿಮಿತ್ತವಾಗಿ ಆತನಿಗೂ ನನ್ನ ಅಣ್ಣನಾದ ವಾಲಿಗೂ ಮಹಾವೈರ ಉಂಟಾಯಿತು. ಇದು ಲೋಕವಿದಿತವಾದ ವೃತ್ತಾಂತವು. ಒಂದಾನೊಂದು ದಿನ ಅರ್ಧರಾತ್ರಿಯಲ್ಲಿ ನಾವೆಲ್ಲರೂ ನಿದ್ರೆ ಹೋಗುತ್ತಿದ್ದಾಗ ಆ ಮಾಯಾವಿಯು ನಮ್ಮ ಕಿಷ್ಕಿಂಧೆಯ ಬಾಗಿಲಿಗೆ ಬಂದು ಅತ್ಯಾರ್ಭಟದಿಂದ ಗರ್ಜಿಸಿ ವಾಲಿಯನ್ನು ಯುದ್ಧಕ್ಕೆ ಕರೆದನು. ಆಗ ನಿದ್ರೆ ಹೋಗುತ್ತಿದ್ದ ನನ್ನ ಅಣ್ಣನು ಭಯಂಕರವಾದ ಆ ಗರ್ಜನವನ್ನು ಕೇಳಿ ಸಹಿಸಲಾರದೆ ಅತಿ ವೇಗದಿಂದ ಹೊರಕ್ಕೆ ಬಂದನು. ಆಗ ಆ ವಾಲಿಯ ಪತ್ನಿಯರು ನಾನು ವಿನಯಪೂರ್ವಕವಾಗಿ ಎಷ್ಟೋ ವಿಧದಲ್ಲಿ ಪ್ರಾರ್ಥಿಸಿ ವಾಲಿಯನ್ನು ತಡೆದೆವು. ಆದರೂ ಅವನು ನಮ್ಮ ಮಾತನ್ನು ಮೀರಿ ಕೋಪದಿಂದ ಆ ರಾಕ್ಷಸನನ್ನು ಕೊಲ್ಲುವುದಕ್ಕಾಗಿ ಹೊರಟನು. ಹೀಗೆ ವಾಲಿಯು ಅಡ್ಡಲಾಗಿ ಬಂದ ನಮ್ಮೆಲ್ಲರನ್ನೂ ಒದರಿಕೊಂಡು ಆ ರಾಕ್ಷಸನೊಡನೆ ಯುದ್ಧಕ್ಕೆ ಹೊರಡಲು ನನಗೆ ಅಣ್ಣನಲ್ಲಿರುವ ಪ್ರೇಮದಿಂದ ಮನಸ್ಸು ತಡೆಯದೆ ಹೋಯಿತು. ನಾನು ಆ ವಾಲಿಯ ಹಿಂದೆಯೇ ಹೊರಟೆನು. ಆ ರಾಕ್ಷಸನಾದರೂ ಹೀಗೆ ಬೆನ್ನಟ್ಟಿ ಬರುತ್ತಿರುವ ನನ್ನನ್ನು ನೋಡಿ ಭಯಪಟ್ಟು ಎದುರಿಸಲಾರದೆ ಓಡುವುದಕ್ಕೆ ಆರಂಭಿಸಿದನು. ಅವನು ಭಯದಿಂದ ಓಡುವುದನ್ನು ನೋಡಿ ನಾವು ಅವನನ್ನು ಬೆನ್ನಟ್ಟಿ ವೇಗದಿಂದ ಹೋದೆವು.
ಆಗ ಚಂದ್ರೋದಯವಾಗಿ ಚೆನ್ನಾಗಿ ಬೆಳಕಿದ್ದುದರಿಂದ ದಾರಿಯು ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಗ ರಾಕ್ಷಸನು ಬಹುದೂರದವರೆಗೆ ಓಡಿ ಅಲ್ಲಿ ನೆಲದೊಳಗೆ ಮೇಲೆ ಹುಲ್ಲು ಮುಚ್ಚಿದ್ದ ಒಂದು ಮಹಾಬಿಲಕ್ಕೆ ಪ್ರವೇಶಿಸಿಬಿಟ್ಟನು. ಆ ಬಿಲವಾದರೂ ಇತರರಿಗೆ ದುರ್ಗಮವಾಗಿಯೂ ಬಹಳ ವಿಸ್ತಾರವಾಗಿಯೂ ಇದ್ದಿತು. ಮಾಯಾವಿಯು ಅತಿವೇಗದಿಂದ ಆ ಬಿಲದಲ್ಲಿ ಪ್ರವೇಶಿಸಿಬಿಟ್ಟನು. ನಾವಿಬ್ಬರೂ ಆ ಬಿಲದ ಬಾಗಿಲಲ್ಲಿ ನಿಂತೆವು. ಹೀಗೆ ತಪ್ಪಿಸಿಕೊಂಡು ಹೋದ ಆ ರಾಕ್ಷಸನನ್ನು ನೋಡಿ ನನ್ನ ಅಣ್ಣನಿಗೆ ಮೈ ಮರೆಯುವಷ್ಟು ಕೋಪವುಂಟಾಯಿತು. ಅವನ ಇಂದ್ರಿಯಗಳೆಲ್ಲವೂ ಕಲಗಿ ಹೋದವು. ಆಗ ವಾಲಿಯು ನನ್ನನ್ನು ಕುರಿತು, ವತ್ಸ ಸುಗ್ರೀವನೇ, ನೀನು ಬಿಲದ್ವಾರದಲ್ಲಿ ಎಚ್ಚರಿಕೆಯಿಂದ ಕಾದಿರು. ನಾನು ಬಿಲದೊಳಗೆ ಪ್ರವೇಶಿಸಿ ಆ ಶತ್ರುವನ್ನು ಕೊಂದು ಬರುವೆನು. ಅದುವರೆಗೂ ನೀನು ಎಚ್ಚರದಿಂದಿರು ಎಂದನು. ಆಗ ನಾನು ನನ್ನಣ್ಣನನ್ನು ಕುರಿತು ನಾನೂ ಸಂಗಡ ಬರುವೆನೆಂದು ಎಷ್ಟೋ ವಿಧದಲ್ಲಿ ಪ್ರಾರ್ಥಿಸಿದನು. ಆದರೂ ಅವನು ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸದೆ ನನ್ನ ಕೈಯಿಂದ ತನ್ನ ಕಾಲುಗಳನ್ನು ಮುಟ್ಟಿಸಿ ಆಣೆ ಇಡಿಸಿಕೊಂಡು ಆ ಮಹಾಬಿಲಕ್ಕೆ ಪ್ರವೇಶಿಸಿಬಿಟ್ಟನು. ಅವನು ಆ ಬಿಲಕ್ಕೆ ಪ್ರವೇಶಿಸಿದ ಮೇಲೆ ಪೂರ್ಣವಾಗಿ ಒಂದು ಸಂವತ್ಸರವು ಕಳೆದು ಹೋಯಿತು. ಅಷ್ಟು ದೀರ್ಘಕಾಲದವರೆಗೂ ನಾನು ಅಣ್ಣನ ಆಜ್ಞೆಯನ್ನು ಮೀರಬಾರದೆಂಬುದಕ್ಕಾಗಿ ಅಲ್ಲಿಂದ ಕದಲದೆ ಕಾದಿದ್ದೆನು. ಆದರೆ ಬಹುದೀರ್ಘ ಕಾಲದವರೆಗೂ ಅವನು ಹಿಂತಿರುಗಿ ಬಾರದುದನ್ನು ನೋಡಿ ನನಗೆ ಅವನಲ್ಲಿರುವ ಸಹೋದರ ಪ್ರೇಮದಿಂದ ಮನಸ್ಸು ಕಳವಳ ಹೊಂದಿತು. ವಾಲಿಯು ರಾಕ್ಷಸನಿಂದ ಸಂಹೃತನಾಗಿರಬಹುದೆಂದೇ ತಿಳಿದುಕೊಂಡೆನು. ಬಿಲಕ್ಕೆ ಹೋದ ವಾಲಿಯು ಅದುವರೆಗೂ ಹಿಂತಿರುಗದಿದ್ದುದರಿಂದ ಅವನ ವಿಷಯದಲ್ಲಿ ನನಗೆ ಅಪಾಯ ಶಂಕೆಯುಂಟಾಯಿತು. ಈ ಭ್ರಾಂತಿಯನ್ನು ಚೆನ್ನಾಗಿ ಸ್ಥಿರಪಡಿಸುವಂತೆ ಆ ಬಿಲದೊಳಗಿನಿಂದ ನೊರೆಯಿಂದ ಕೂಡಿದ ರಕ್ತವು ಹೊರಡಲಾರಂಭಿಸಿತು. ನನ್ನ ಶಂಕೆಯು ಸ್ಥಿರಪಟ್ಟು ಹೋಯಿತು. ಆ ರಕ್ತವನ್ನು ನೋಡಿ ನನಗೆ ಸಹಿಸಲಾರದ ಸಂಕಟ ಉಂಟಾಯಿತು. ಇಷ್ಟರಲ್ಲಿ ಆ ಬಿಲದೊಳಗಿನಿಂದ ಅನೇಕ ರಾಕ್ಷಸರ ಗರ್ಜನ ಧ್ವನಿಯು ಹೊರಟು ಬಂದು ನನ್ನ ಕಿವಿಗೆ ಕೇಳಿಸಿತು. ಅದರೊಡನೆ ಯುದ್ಧದಲ್ಲಿ ಪರಾಜಿತನಾದ ನನ್ನ ಅಣ್ಣನು ದೀನ ಧ್ವನಿಯಿಂದ ಕೂಗಿಕೊಳ್ಳುವಂತೆಯೂ ನನ್ನ ಕಿವಿಗೆ ಕೇಳಿಸಿತು. ಎಲೈ ಮಿತ್ರನೇ, ಈ ಚಿಹ್ನೆಗಳಿಂದ ವಾಲಿಯು ರಾಕ್ಷಸರಿಂದ ಸಂಹೃತನಾದನೆಂದೇ ನಾನು ನಿಶ್ಚಯಿಸಿಕೊಂಡೆನು. ಆಗ ಒಳಗಿದ್ದ ರಾಕ್ಷಸರಾದರೂ ಅಲ್ಲಿಯೇ ಸಾಯಲೆಂದು ನನ್ನ ಮನಸ್ಸಿನಲ್ಲಿ ಚಿಂತಿಸಿ ಬೆಟ್ಟದಂತಿರುವ ಕಲ್ಲುಗಳನ್ನು ಹೊತ್ತು ತಂದು ಬಿಲದ್ವಾರವನ್ನು ಚೆನ್ನಾಗಿ ಮುಚ್ಚಿಬಿಟ್ಟೆನು.
ಆಗಲೇ ಅಲ್ಲಿಂದ ಹಿಂತಿರುಗಿ ಅಣ್ಣನಾದ ವಾಲಿಗೆ ಉದಕ ಕ್ರಿಯೆಗಳನ್ನು ಮಾಡಿ ಕಿಷ್ಕಿಂಧೆಗೆ ಬಂದು ಸೇರಿದೆನು. ಆದರೆ ನಾನು ವಾಲಿಯ ಮರಣವನ್ನು ಪ್ರಜೆಗಳಿಗೆ ತಿಳಿಸಿದರೆ ದೇಶಕ್ಷೋಭೆಯುಂಟಾಗುವುದೆಂದೆಣಿಸಿ ನಿಜಸ್ಥಿತಿಯೊಂದನ್ನು ಹೊರಬೀಳಿಸದೆ ಮರೆಸುತ್ತಲೇ ಬಂದೆನು. ಆದರೆ ಮಂತ್ರಿಗಳು ಬಹು ಪ್ರಯತ್ನದಿಂದ ಆ ವಾಲಿಯ ಮರಣವನ್ನು ನನ್ನ ಬಾಯಿಯಿಂದಲೇ ಹೊರಡಿಸಿಬಿಟ್ಟರು. ನಾನು ಅಲ್ಲಿನ ನಿಜಸ್ಥಿತಿಯೆಲ್ಲವನ್ನೂ ತಿಳಿಸಿಬಿಟ್ಟ ಮೇಲೆ ಮಂತ್ರಿಗಳೆಲ್ಲರೂ ಸೇರಿ ಸಮ್ಮತಿಪೂರ್ವಕವಾಗಿ ನನಗೆ ಪಟ್ಟಾಭಿಷೇಕವನ್ನು ಮಾಡಿಬಿಟ್ಟರು. ಆಮೇಲೆ ನಾನು ನ್ಯಾಯದಿಂದಲೇ ರಾಜ್ಯವನ್ನು ಪಾಲಿಸುತ್ತಿದ್ದೆನು. ರಾಮ, ದೈವಗತಿಯನ್ನು ನಾನೇನೆಂದು ಹೇಳಲಿ? ನಾನು ಹೀಗೆ ರಾಜ್ಯಭಾರ ಮಾಡುತ್ತಿರುವಾಗ ಅತ್ತಲಾಗಿ ನನ್ನ ಅಣ್ಣನಾದ ವಾಲಿಯು ಆ ರಾಕ್ಷಸನನ್ನು ಕೊಂದು ಹಾಕಿ ಹಿಂತಿರುಗಿ ಬಂದು ಬಿಟ್ಟನು. ಇತ್ತಲಾಗಿ ಪಟ್ಟಾಭಿಷಿಕ್ತನಾಗಿ ರಾಜ್ಯವನ್ನು ಪಾಲಿಸುತ್ತಿದ್ದ ನನ್ನನ್ನು ನೋಡಿದನು. ಅವನಿಗೆ ತಡೆಯಲಾರದ ಕೋಪವುಂಟಾಯಿತು. ಅವನ ಕಣ್ಣುಗಳೆರಡು ಕೆಂಡದಂತೆ ಕೆಂಪಾದವು. ಆ ಕ್ಷಣವೇ ನನ್ನ ಮಂತ್ರಿಗಳೆಲ್ಲರನ್ನೂ ಸೆರೆಯಲ್ಲಿಟ್ಟನು. ನನ್ನನ್ನು ನೋಡಿ ಕ್ರೂರ ವಾಕ್ಯಗಳನ್ನು ಆಡತೊಡಗಿದನು. ಆಗ ಪ್ರಕೃತಿ ಬಲ ಸಂಪನ್ನನಾಗಿದ್ದ ನಾನು ಆ ವಾಲಿಯನ್ನು ಆಗಲೇ ನಿಗ್ರಹಿಸಬಲ್ಲವನಾಗಿದ್ದರೂ ಅಣ್ಣನೆಂಬ ಗೌರವ ಬುದ್ಧಿಯಿಂದ ನನ್ನ ಮನಸ್ಸು ಹಿಂತೆಗೆಯಿತು. ಆದುದರಿಂದ ನಾನು ಅವನ ಕ್ರೂರ ವಾಕ್ಯಗಳನ್ನು ಲಕ್ಷಿಸದೆ ಶತ್ರು ಜಯವನ್ನು ಮಾಡಿ ಬರುತ್ತಿರುವ ಆತನನ್ನು ಎಷ್ಟೋ ಗೌರವದಿಂದ ಸತ್ಕರಿಸಿ ನಮಸ್ಕರಿಸಿದೆನು. ಏನಾದರೇನು, ಇದರಿಂದ ಅವನು ಸ್ವಲ್ಪವಾದರೂ ಸಂತುಷ್ಟನಾಗಲಿಲ್ಲ. ಅವನ ಮನಸ್ಸಿನ ಕೋಪವು ಅಡಗಲಿಲ್ಲ. ನಮಸ್ಕರಿಸುತ್ತಿರುವ ನನಗೆ ಎಂದಿನಂತೆ ಅವನು ಆಶೀರ್ವಾದಗಳನ್ನು ಮಾಡಲಿಲ್ಲ. ಆದರೂ ನಾನು ಬಿಡದೆ ಬಾರಿ ಬಾರಿಗೂ ಅವನ ಪಾದಗಳಿಗೆ ತಲೆಯನ್ನು ಸೋಕಿಸಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಿದ್ದೆನು. ಆಗಲೂ ಅವನಿಗೆ ನನ್ನಲ್ಲಿ ಅನುಗ್ರಹವು ಹುಟ್ಟಲಿಲ್ಲ. ಅವನ ಕೋಪವು ಶಾಂತವಾಗಲಿಲ್ಲ. ಇಲ್ಲಿಗೆ 9ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.